ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಆಶ್ರಯದಲ್ಲಿ Kolar ಜಿಲ್ಲೆಯ Srinivaspur ನಗರದ VIP ಶಾಲಾ ಪ್ರಾಂಗಣದಲ್ಲಿ ಯುವ ಸಮಾವೇಶ 2025 ಭವ್ಯವಾಗಿ ನೆರವೇರಿತು. 18 ರಿಂದ 28 ವರ್ಷದ ಯುವಕರಿಗಾಗಿ ಆಯೋಜಿಸಲಾದ ಈ ಸಮಾಗಮವು ಯುವಜನರಿಗೆ ಸಂಘಟನಾ ಬಲ, ಸಮಾಜ ಸೇವೆಯ ಮಹತ್ವ ಮತ್ತು ರಾಷ್ಟ್ರಭಕ್ತಿಯ ಸ್ಫೂರ್ತಿಯನ್ನು ನೀಡುವ ಗುರಿಯನ್ನು ಹೊಂದಿತ್ತು. ಇಂದಿನ ತಂತ್ರಜ್ಞಾನದ ಯುಗದಲ್ಲಿ ಯುವಕರ ಸಾಮರ್ಥ್ಯ, ನೈತಿಕತೆ, ಜ್ಞಾನ, ಆನಂದ ಮತ್ತು ದೃಢನಿಶ್ಚಯ ಒಂದು ಮಾರ್ಗದಲ್ಲಿ ನಿರ್ದೇಶಿತವಾದರೆ ಸಮಾಜದಲ್ಲಿ ದೊಡ್ಡ ಪರಿವರ್ತನೆ ಉಂಟಾಗಬಹುದು. ಅದಕ್ಕಾಗಿಯೇ ಈ ಸಮಾವೇಶದಲ್ಲಿ ಒಟ್ಟಾಗಿ ನಡೆಯಿರಿ, ಒಮ್ಮತದಿಂದ ಮಾತನಾಡಿರಿ, ಮನಸ್ಸುಗಳು ಒಂದಾಗಿರಲಿ ಎಂಬ ಮಹತ್ವದ ಸಂದೇಶವನ್ನು ಕೇಂದ್ರ ವಿಚಾರವಾಗಿ ತೆಗೆದುಕೊಳ್ಳಲಾಯಿತು. ವೇದಗಳಲ್ಲಿ ಹೇಳಿರುವಂತೆ ದೇವತೆಗಳು ಪರಸ್ಪರ ಸಹಕಾರದಿಂದ ತಮ್ಮ ತಮ್ಮ ಪಾಲನ್ನು ಪಡೆದುಕೊಂಡಂತೆ ನೀವು ಸಹ ಐಕ್ಯದಿಂದ ಸಾಧನೆ ಮಾಡಿ ನಿಮ್ಮ ಗುರಿಯನ್ನು ಮುಟ್ಟಿರಿ ಎಂಬ ಮಂತ್ರವನ್ನು ಯುವಕರಿಗೆ ತಿಳಿಸಲಾಯಿತು. ಸಮಾಜ ಸೇವೆ, ಶಿಷ್ಟಾಚಾರ, Deshbhakti ಮತ್ತು ಯುವ ಪೀಳಿಗೆಗಳ ಜವಾಬ್ದಾರಿಗಳನ್ನು ಈ ಕಾರ್ಯಕ್ರಮದಲ್ಲಿ ಸೂಕ್ಷ್ಮವಾಗಿ ಚರ್ಚಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗಿಯಾದ ಯುವಕರಿಗೆ ಪರಸ್ಪರ ಪರಿಚಯ, ಮಾತುಕತೆ, ಚಿಂತನ, ಮನನ ಮತ್ತು ತಂಡಾಭಿವೃದ್ಧಿಗೆ ನೆರವಾಗುವ ವಿವಿಧ ಚಟುವಟಿಕೆಗಳು ನಡೆಸಲಾಯಿತು.
ಅವಕಾಶವೂ ಸಿಕ್ಕಿದೆ. ಈ ವೇಳೆ ಮನೆ ಮಾಲೀಕ ಎಚ್ಚರಗೊಂಡು ಹೊರಬರ್ತಿದ್ದಂತೆ ಚಿರತೆ ಕಾಲ್ಕಿತ್ತಿದೆ.
ಎಲ್ಲರೂ ಒಟ್ಟಾಗಿ ನಿರ್ಧರಿಸಿದ ಕಾರ್ಯಯೋಜನೆಗಳನ್ನು ಭವಿಷ್ಯದಲ್ಲಿ ಅನುಷ್ಠಾನಗೊಳಿಸಲು ಪ್ರೇರೇಪಿಸಲಾಯಿತು. ಈ ಸಮಾವೇಶದ ಇನ್ನೊಂದು ವಿಶೇಷ ಅಂಶ ಎಂದರೆ ಸಾಮೂಹಿಕ ಸಂಕಲ್ಪ.
ಗೋವಾದ ಪ್ರದೇಶದಲ್ಲಿ ಕಳೆದ ಶುಕ್ರವಾರ ರಾತ್ರಿ ಈ ಘಟನೆ ನಡೆದಿದೆ. ರಾತ್ರಿ ವೇಳೆಯಲ್ಲಿ ಬಾಕರಿಸಿ ಕೊರಳಿಗೆ ಬಾಯಿ ಹಾಕಿಯೇ ಕೊಂದು ಹೊತ್ತೊಯ್ಯುತ್ತವೆ.
ಸಂಘಟನೆ, ಕಾರ್ಯಶೈಲಿ, ಸಮಾಜಮುಖಿ ಯೋಗ್ಯತೆ, ಸಹಕಾರ ಮತ್ತು ಪರಸ್ಪರ ವಿಶ್ವಾಸವೇ ಸಮಾಜವನ್ನು ಬದಲಾಯಿಸುವ ನೈಜ ಶಕ್ತಿ ಎಂಬ ಧ್ಯೇಯದೊಂದಿಗೆ ಯುವಕರು ಸಮಾನ ಮನೋಭಾವದಿಂದ ಒಂದಾಗಿ ಕೈಜೋಡಿಸಿದರು.
ನಾಯಿ ಕುತ್ತಿಗೆ ಸುಲಭವಾಗಿ ಸಿಗುವಂತೆ ಮಾಡುವುದರಿಂದಲೂ ಚಿರತೆ ದಾಳಿಯಿಂದ ಸಾಕು ನಾಯಿಗಳನ್ನ ಪಾಲು ಮಾಡಬಹುದು. ಅವಕಾಶವೂ ಸಿಕ್ಕಿದೆ. ಈ ವೇಳೆ ಮನೆ ಮಾಲೀಕ ಎಚ್ಚರಗೊಂಡು ಹೊರಬರ್ತಿದ್ದಂತೆ ಚಿರತೆ ಕಾಲ್ಕಿತ್ತಿದೆ.
ಒಬ್ಬ ವ್ಯಕ್ತಿಯ ಶಕ್ತಿ ಸೀಮಿತವಾಗಿದ್ದರೂ ಸಮೂಹ ಶಕ್ತಿ ಮಹಾನ್. ಅದೇ ಸಂದೇಶವನ್ನು ಈ ವೇದಿಕೆಯಲ್ಲಿ ಹಿರಿಯ ಸ್ವಯಂಸೇವಕರು ತಮ್ಮ ಅನುಭವದ ಜೊತೆ ಹಂಚಿಕೊಂಡರು. ಯುವಕರಲ್ಲಿ ಸ್ವವಿಕಾಸ ಮಾತ್ರವಲ್ಲ, ರಾಷ್ಟ್ರವಿಕಾಸಕ್ಕೆ ಸಹಕಾರಿಯಾಗುವ ಚೇತನ ಮೂಡಿಸುವ ಮಹತ್ವದ ಕಾರ್ಯವನ್ನು ಈ ಸಮಾವೇಶ ಯಶಸ್ವಿಯಾಗಿ ನೆರವೇರಿಸಿತು.
ಪ್ರದೇಶದಲ್ಲಿ ಕಳೆದ ಶುಕ್ರವಾರ ರಾತ್ರಿ ಈ ಘಟನೆ ನಡೆದಿದೆ. ರಾತ್ರಿ ವೇಳೆಯಲ್ಲಿ ಬಾಕರಿಸಿ ಕೊರಳಿಗೆ ಬಾಯಿ ಹಾಕಿಯೇ ಕೊಂದು ಹೊತ್ತೊಯ್ಯುತ್ತವೆ.
VIP ಶಾಲೆಯ ಸುಸಜ್ಜಿತ ಮೈದಾನದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರೂ ಉತ್ಸಾಹಭರಿತರಾಗಿ ಭಾಗವಹಿಸಿ ಸಂಘಟನೆಯ ಶಕ್ತಿ, ಶಿಸ್ತು ಮತ್ತು ಐಕ್ಯತೆಯನ್ನು ಅನುಭವಿಸಿದರು.
ನಾಯಿ ಕುತ್ತಿಗೆ ಸುಲಭವಾಗಿ ಸಿಗುವಂತೆ ಮಾಡುವುದರಿಂದಲೂ ಚಿರತೆ ದಾಳಿಯಿಂದ ಸಾಕು ನಾಯಿಗಳನ್ನ ಪಾಲು ಮಾಡಬಹುದು. ಅವಕಾಶವೂ ಸಿಕ್ಕಿದೆ. ಈ ವೇಳೆ ಮನೆ ಮಾಲೀಕ ಎಚ್ಚರಗೊಂಡು ಹೊರಬರ್ತಿದ್ದಂತೆ ಚಿರತೆ ಕಾಲ್ಕಿತ್ತಿದೆ.
ಸಮಾವೇಶದ ಅಂತ್ಯದಲ್ಲಿ ಎಲ್ಲರೂ ಒಂದೇ ಧ್ವನಿಯಲ್ಲಿ ಒಂದು ಸಂಕಲ್ಪ ಕೈಗೊಂಡರು. ನಮ್ಮ ಚಿಂತನೆ ಒಂದೇ ಆಗಲಿ, ಪ್ರಯತ್ನ ಒಂದೇ ಆಗಲಿ, ದೇಶದ ಬಲಕ್ಕಾಗಿ ನಮ್ಮ ಪ್ರತಿಯೊಂದು ಹೆಜ್ಜೆಯೂ ದೇಶಹಿತಕ್ಕಾಗಿ ಆಗಲಿ.